Hi friends, welcome back to my channel. ಪ್ರತಿಯೊಬ್ಬರಿಗೂ ಕೂಡ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಭಾಳ ದಿನಗಳಿಂದ ಕಾಯ್ತಾ ಇದ್ರಿ, ಏನು ಸರ್ ನಮ್ಗೆ ಇನ್ನೂ ಕೂಡ gruhalakshmi yojane ಹಣ ಒಂದು ಕಂತು ಜಮಾ ಆಗಿಲ್ಲ ಅಂತೇಳಿ ನೀವೇನು ಕಾಯ್ತಾ ಇದ್ರಿ, ನಿಮ್ಮೆಲ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಕಾಯ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ನಮ್ಮ ವೀಕ್ಷಕರಿಗೋಸ್ಕರ ನಾನು ನಮ್ಮ ವೀಕ್ಷಕರಿಗೋಸ್ಕರ ನಾನು ಗ್ರಾಮವನ್ನಿಗೆ ಭೇಟಿ ಮಾಡಿ, ಗ್ರಾಮವನ್ನು ಕಾಂಟ್ಯಾಕ್ಟ್ ಮಾಡಿ ಗ್ರಾಮವನ್ನು ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೊಂಡಿದ್ದೀನಿ. ಇದು ಯಾವಾಗ ಶುರುವಾಗುತ್ತೆ, ನಿಮಗೆ gruhalakshmi ಅದಾಲತ್ತು ಅಧಿಕೃತವಾಗಿ ಆರಂಭವಾಗುವ ದಿನಾಂಕ ಫಿಕ್ಸ್ ಆಯಿತು, ಯಾವ್ಯಾವ ಸಮಸ್ಯೆಗಳು ಬಗೆಹರಿಸ್ತಾರೆ, ಆಮೇಲೆ ಯಾ ಏನೇನು ನಡೆಯುತ್ತೆ, ಇದೆಲ್ಲ ಡೀಟೇಲ್ಸು ಕೂಡ ಶುರುವಾಯಿತು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಪ್ರತಿಯೊಬ್ಬರು ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ ಮಾಡಿ ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀನಿ ಅಂದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಅಥವಾ ನಿಮ್ಮ ನಗರಸಭೆಗಳಲ್ಲೂ ಕೂಡ ಇದೇ ರೀತಿ ಸುತ್ತೋಲೆ ಬಂದಿದೆಯಾ ನೀವು ಗಮನಿಸಿ. ಈಗ ನೋಡಿ, ನೀಟಾಗಿ ತೋರಿಸ್ತಾ ಹೋಗ್ಬಿಡ್ತೀನಿ. ದಿನಾಂಕ ನೀವಿಲ್ಲಿ ಗಮನಿಸ್ಬೋದು. ದಿನಾಂಕ ಯಾವಾಗ ಶುರುವಾಗುತ್ತೆ, ಇಪ್ಪತ್ತೇಳು ಹನ್ನೆರಡು ರಿಂದ, ಅಂದರೆ ಮೂರು ದಿನಗಳ ಕಾಲ, ಇಪ್ಪತ್ತೇಳನೇ ತಾರೀಕು, ಇಪ್ಪತ್ತೆಂಟನೇ ತಾರೀಕು, ಇಪ್ಪತ್ತೊಂಬತ್ತನೇ ತಾರೀಕು, ಮೂರು ದಿನಗಳ ಕಾಲ gruhalakshmi ಯೋಜನೆಗೆ ಸಂಬಂಧಪಟ್ಟ ಸಂಬಂಧಿಸಿದ ಸಮಸ್ಯೆಗಳನ್ನು ಬಗೆಹರಿಸಲು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕ್ಯಾಂಪ್ಗಳನ್ನು ಆಯೋಜಿಸುವ ಕುರಿತು ಅಂತ ಪತ್ರ ಬಂದಿದೆ. ಓಕೆನಾ? ಇದರಲ್ಲಿ ನಿಮಗೆ ಗೊತ್ತಿದೆ, ಮಾಮೂಲಿ ಆರಂಭವಾಗಿದ್ದು ಮತ್ತು ಅರ್ಜಿ ಟೋಟಲ್ ಒಂದು ಕೋಟಿ ಹದಿನೇಳು ಲಕ್ಷ ಜನರಿಗೆ ಜನರು ಅರ್ಜಿ ಹಾಕಿರೋದು. ಅದರಲ್ಲಿ ಎರಡೂವರೆ ಲಕ್ಷ ಫಲಾನುಭವಿಗಳಿಗೆ ಆಧಾರ್ ಮತ್ತು ಬ್ಯಾಂಕ್ ಜೋಡಣೆ ಆಗಿಲ್ಲ. ಎಪ್ಪತ್ತು ಸಾವಿರ ಫಲಾನುಭವಿಗಳಿಗೆ ಇನ್ನೂ ಕೂಡ ಬ್ಯಾಂಕ್ ನಿಷ್ಕ್ರಿಯಗೊಂಡಿದೆ. ಹಾಗಾಗಿ ಏನೇನು ಕ್ರಮ ಎಲ್ಲ ತಗೊತಾರೆ, ಏನೇನು ಮಾಡ್ತಾರೆ ಅಂತ ನೀವು ನೋಡೋದಾದರೆ ಇಲ್ಲಿ ಪಾಯಿಂಟ್ ಬೈ ಪಾಯಿಂಟ್ ಹೇಳ್ಬಿಡ್ತೀನಿ ನೋಡಿ. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಂದರೆ ಪಿ ಡಿ ಒ ನೇತೃತ್ವದಲ್ಲಿ ಕ್ಯಾಂಪ್ಗಳನ್ನು ಆಯೋಜಿಸತಕ್ಕದ್ದು. gruhalakshmi ಯೋಜನೆಗೆ ಸಂಬಂಧಪಟ್ಟ ಎಲ್ಲ ತಾಂತ್ರಿಕ ಹಾಗೂ ಬ್ಯಾಂಕ್ ಸಂಬಂಧಿತ ಸಮಸ್ಯೆಗಳನ್ನು ಕ್ಯಾಂಪ್ಗಳಲ್ಲಿ ಪರಿಹರಿಸತಕ್ಕದ್ದು. ಮತ್ತು ಸ್ಥಳೀಯ ಬಾಪೂಜಿ ಸೇವಾ ಕೇಂದ್ರ ಗಣಕಯಂತ್ರ ನಿರ್ವಾಹಕರು, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಮತ್ತು ಎಲೆಕ್ಟ್ರಾನಿಕ್ ಡೆಲಿವರಿ ಸಿಟಿಜನ್ ಸರ್ವಿಸಸ್ ಈ ಕ್ಯಾಂಪ್ಗಳಲ್ಲಿ ಭಾಗವಹಿಸತಕ್ಕದ್ದು. ಇಂಡಿಯಾ ಪೋಸ್ಟ್ ಪ್ಯಾಮ್ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ನಲ್ಲಿ ಪ್ರತಿನಿಧಿಗಳು, ಇತರ ಪ್ರತಿನಿಧಿಗಳು ಕೂಡ ಕ್ಯಾಂಪ್ನಲ್ಲಿ ಭಾಗವಹಿಸತಕ್ಕದ್ದು. ಯಾಕಂದರೆ ಆಧಾರ್ ಸೀಡಿಂಗ್ ಆಗಿಲ್ಲ ಅಂದರೆ ಅಲ್ಲೇ ಮಾಡಿಸ್ಲಿಕ್ಕೋಸ್ಕರ. ಓಕೆನಾ? ಬ್ಯಾಂಕ್ ಖಾತೆಗಳಿಗೆ ಆಧಾರ್ ಜೋಡಣೆ ಮಾಡುವುದು, ಹೊಸ ಬ್ಯಾಂಕ್ಗಳನ್ನು ತೆರೆಯುವುದು ಮತ್ತು ಆಧಾರ್ ಮಾ ಜೋಡಣೆ ಮಾಡುವುದು, E K Y C update ಮಾಡುವುದು ಅಲ್ಲೇ ಸ್ಥಳದಲ್ಲೇ. ಓಕೆನಾ? gruhalakshmi ಅರ್ಜಿ ಸ್ಥಿತಿಯನ್ನು ಪರಿಶೀಲನೆ ಮಾಡೋದು, ಗೃಹಲಕ್ಷ್ಮಿಗೆ ಸಂಬಂಧಪಟ್ಟ ಇತರೆ ಸಮಸ್ಯೆಗಳನ್ನು ಬಗೆಹರಿಸುವುದು. ಕ್ಯಾಂಪ್ಗಳು ಆಯೋಜಿಸುವ ಕುರಿತು ಇಪ್ಪತ್ತೆರಡು ಹನ್ನೆರಡರಂದು ಕ್ಯಾಂಪ್ ಆಯೋಜಿಸುವ ಅಧಿಕಾರಿ ಸಿಬ್ಬಂದಿಗಳಿಗೆ ತರಬೇತಿ ಆಯೋಜಿಸುವುದು.
ಅಂದರೆ ಮೊದಲನೇ ತ ತರಬೇತಿಯನ್ನು ಇಪ್ಪತ್ತೆರಡನೇ ತಾರೀಕಿಗೆ ಕೊಡ್ತಾರೆ. ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೂ ಕೂಡ ಇಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿ, ಪ್ರತಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಇದು ನಮ್ಮ ವೀಕ್ಷಕರಿಗೋಸ್ಕರ ನಾನು ತರಿಸ್ಕೊಂಡು ಅಪ್ಡೇಟನ್ನು ಅಧಿಕೃತವಾಗಿ ಸರ್ಕಾರದಿಂದ ಬಂದಿರತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ಪ್ರತಿಯೊಬ್ಬರು ಹೆಲ್ಪ್ ಮಾಡುವ ಮೂಲಕ, ಅಂದರೆ ಹೆಲ್ಪ್ ಅಂದರೆ ಜಸ್ಟ್ ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಪ್ರತಿಯೊಂದು ವಿಚಾರದಲ್ಲೂ ಮಾಡ್ತಾ ಇರೋರಿಗೆ thank you so much. ಮಹಿಳಾ ಮತ್ತು ಕ್ಯಾಂಪ್ ಆಯೋಜಿಸುವ ಇ ಡಿ ಸಿ ಎಸ್ ಅಂತ ಹೇಳಿದ ಎಸ್ ಎಮ್ ಎಸ್ ಮೂಲಕ ಮಾಹಿತಿ ನೀಡುವುದು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕ್ಷೇತ್ರ ಮಟ್ಟದ ಸಿಬ್ಬಂದಿಗಳು gruhalakshmi yojana ಫಲಾನುಭವಿಗಳಿಗೆ ಮಾಹಿತಿ ನೀಡಿ ಕ್ಯಾಂಪ್ಗಳಿಗೆ ಕರೆತರುವ ಜವಾಬ್ದಾರಿ ನಿರ್ವಹಿಸುವುದು. ಮತ್ತು ಕ್ಯಾಂಪ್ ಆಯೋಜಿಸುವ ಕುರಿತು ಗ್ರಾಮ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪತ್ರಿಕೆ ಮತ್ತು ಇತರ ಮಾಧ್ಯಮಗಳ ಮೂಲಕ ವ್ಯಾ ವ್ಯಾಪಕ ಪ್ರಚಾರ ನೀಡತಕ್ಕದ್ದು. ಓಕೆನಾ? ಇದು ಅಧಿಕೃತವಾಗಿ ಕರ್ನಾಟಕ ಸರ್ಕಾರದಿಂದನೇ ಬಂದಿರತಕ್ಕಂಥ ಮಾಹಿತಿ. ಇದು ಇದು ಯಾವ ಒಂದು ಯೂಟ್ಯೂಬರ್ ಕೂಡ ಹಂಚ್ ಶೇರ್ ಮಾಡಿರಲ್ಲ, ನಾನು ಮಾಡಿದ್ದೀನಿ. ನೀವು ನಮ್ಮಿಂದ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋಕ್ಕೆ ಸಂಬಂಧಪಟ್ಟಾಗೆ ನಿಮಗೂ ಕೂಡ ನಿಮ್ಮ ಒಂದು ಗ್ರಾಮದಲ್ಲೂ ಬಂದಿದೆಯಾ ವಿಚಾರಿಸಿ, ಯಾರಿಗೆಲ್ಲ ಹಣ ಬಂದಿಲ್ಲ, ಇದರಲ್ಲಿ ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಓಕೆನಾ? ಇದಾಗಿತ್ತು ಇವತ್ತಿನ video. Thank you so much for watching. ಈ ಒಂದು ಪಿ ಡಿ ಎಫನ್ನು ಒಂದು ನಿಮಿಷ, ಈ ಒಂದು ಪಿ ಡಿ ಎಫನ್ನು ನನ್ನ ಒಂದು ಟೆಲಿಗ್ರಾಮ್ ಮತ್ತು ವಾಟ್ಸಪ್ಪಲ್ಲಿ ಹಾಕಿರ್ತೀನಿ. ಮಿಸ್ ಮಾಡದೆ ಆ ಪಿ ಡಿ ಎಫನ್ನು ಓದಿ ಡೀಟೇಲಾಗಿ ತಿಳ್ಕೊಳ್ಳಿ. ಓಕೆನಾ? Thank you so much for watching.